ವಿದ್ಯಾಕೇಂದ್ರದ 8ನೇ ತರಗತಿಯ ವಿದ್ಯಾರ್ಥಿ ನಾನು ಎಂದು ಹೇಳಲು ಮೊದಲಾಗಿ ಹೆಮ್ಮೆ ಪಡುತ್ತೇನೆ. ಸುಮಾರು 5000 ವರ್ಷಗಳ ಇತಿಹಾಸವಿರುವ ನಮ್ಮ ಹಿಂದೂ ಧರ್ಮವನ್ನು ಸನಾತನ ಧರ್ಮವೆಂದು ಕರೆಯುತ್ತಾರೆ. ಅತ್ಯಂತ ಪುರಾತನ ಹಾಗೂ ಮೊಟ್ಟ ಮೊದಲ ಧರ್ಮವೆಂದರೆ ನಮ್ಮ ಹಿಂದೂ ಧರ್ಮ. ನಾನು ಯುರೋಪ್ ಹಾಗೂ ಏಷ್ಯಾಗಳಲ್ಲಿನ ಎಲ್ಲ ಮತ ಮತ್ತು ಧರ್ಮಗಳನ್ನು ಅಧ್ಯಯನ ಮಾಡಿದ ಮೇಲೆ ನನಗನಿಸಿದ್ದು ಏನೆಂದರೆ, ಜಗತ್ತಿನಲ್ಲಿ ಹಿಂದೂ ಧರ್ಮವೇ ಸರ್ವಶ್ರೇಷ್ಠ, ಮುಂದೊಂದು ದಿನ ಈ ಧರ್ಮದ ಎದುರು ಇಡೀ ಜಗತ್ತೇ ತಲೆಬಾಗುತ್ತದೆ ಎಂದಿದ್ದಾರೆ ಜಗತ್ತಿನ ಸರ್ವಶ್ರೇಷ್ಠ ಲೇಖಕ, ತತ್ವಜ್ಞಾನಿ, ಫ್ರಾನ್ಸಿನ ಸರ್ ರೊಮೈನ್ ರೋಲ್ಯಾಂಡ್. ಹೌದು ಬಂಧುಗಳೇ, ಇದು ಅಕ್ಷರಶಃ ಸತ್ಯ. ಹಿಂದೂ ಧರ್ಮದ ಪರಮ ಪವಿತ್ರ ಗ್ರಂಥ ಶ್ರೀಮದ್ ಭಗವದ್ಗೀತೆ. ಭಗವಾನ್ ವಾಸುದೇವನೇ ಇದರ ಕರ್ತೃ. ಭಗವಂತನ ಸುಶ್ರಾವ್ಯ ಕಂಠದಿಂದಲೇ ಹೊರಬಂದ ಅಣಿಮುತ್ತುಗಳನ್ನು ಸೇರಿಸಿದಂತಹ ಮಣಿಮಾಲೆ ಇದು. ಪಂಚಮ ವೇದವೆಂದು ಕರೆಯುತ್ತಾರೆ. 5000 ವರ್ಷಗಳ ನಂತರವೂ ಅತ್ಯುತ್ತಮವಾದ ಜೀವನ ಸಿದ್ಧಾಂತ ಈ ಗೀತೆಯಿಂದ ಒದಗಿದೆ ಎಂದರೆ, ಇದಕ್ಕೆ ಸರಿಸಾಟಿಯಾಗಿ ಜೀವನ ಆದರ್ಶ ಸಾರುವ ಗ್ರಂಥ ಇನ್ನೊಂದಿಲ್ಲ. ಒಂದು ಬಾರಿ ಸ್ವಾಮಿ ವಿವೇಕಾನಂದರು ಅಮೆರಿಕಾದ ಚಿಕಾಗೋ ನಗರದಲ್ಲಿ ನಡೆದ ವಿಶ್ವ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಿದಂತಹ ಸಂದರ್ಭ. ಆ ಸಮ್ಮೇಳನದಲ್ಲಿ ಎಲ್ಲ ಧರ್ಮದ ಧರ್ಮಗ್ರಂಥಗಳನ್ನು ಒಂದರ ಮೇಲೊಂದು ಇಟ್ಟಿರುತ್ತಾರಂತೆ. ಅದರಲ್ಲಿ ನಮ್ಮ ಭಗವದ್ಗೀತೆಯು ಎಲ್ಲ ಧರ್ಮ ಗ್ರಂಥಗಳ ಅಡಿಭಾಗದಲ್ಲಿ ಇದ್ದದ್ದನ್ನು ಗಮನಿಸಿದ ಉಳಿದ ಧರ್ಮದವರು ವಿವೇಕಾನಂದರಲ್ಲಿ, ನಿಮ್ಮ ಭಗವದ್ಗೀತೆಯು ಎಲ್ಲ ಧರ್ಮ ಗ್ರಂಥಗಳ ಕೆಳಭಾಗದಲ್ಲಿ ಇದೆ ಎಂದು ಗೇಲಿ ಮಾಡಿದಾಗ ಸ್ವಾಮಿ ವಿವೇಕಾನಂದರು, ಹೌದು ಸ್ವಾಮಿ, ಉಳಿದೆಲ್ಲ ಧರ್ಮ ಗ್ರಂಥಗಳು ಭಗವದ್ಗೀತೆಯ ಮೇಲಿದೆ ಎಂದಾದರೆ ಎಲ್ಲ ಧರ್ಮ ಗ್ರಂಥಗಳಿಗೆ ಅಡಿಪಾಯವೇ ನಮ್ಮ ಹಿಂದೂ ಧರ್ಮದ ಭಗವದ್ಗೀತೆ, ಉಳಿದೆಲ್ಲವೂ ಇದರ ಆಧಾರದಲ್ಲಿ ನಿಂತಿದೆ ಎಂದು ದಿಟ್ಟ ಉತ್ತರವನ್ನು ನೀಡಿದ್ದರಂತೆ. ಇದು ನಮ್ಮ ಧರ್ಮದ ಹೆಗ್ಗಳಿಕೆ. ಭಗವದ್ಗೀತೆಯು ತನ್ನ ಒಡಲಿನಲ್ಲಿ ಸಮಾಜದ ಒಳಗಿನ ವ್ಯಕ್ತಿಗಳು ಶಾಂತಿಯುತ ಸಹಬಾಳ್ವೆ ನಡೆಸಬೇಕೆಂದು ಬಯಸುತ್ತದೆ. ಈ ನಿಟ್ಟಿನಲ್ಲಿ ನಾವಿಂದು ಮುಂದುವರಿದರೆ ನಮ್ಮ ಜೀವನವು ಶ್ರುತಿ ಸೇರಿದ ಗಾನದಂತೆ ಆನಂದಮಯವಾಗುವುದರಲ್ಲಿ ಸಂಶಯವಿಲ್ಲ. ಆತ್ಮೀಯರೇ, ಮಕ್ಕಳಾದ ನಾವು ಹಿಂದೂ ಸಮಾಜದ ಭವಿಷ್ಯದ ಶಿಲ್ಪಿಗಳು. ಸಂಸ್ಕೃತಿ, ಸಂಸ್ಕಾರ, ಜೀವನ ಮೌಲ್ಯಗಳನ್ನು ಮುಂದಿನ ತಲೆಮಾರಿಗೆ ಸಾಗಿಸುವಂತಹ ಮಹತ್ತರ ಹೊಣೆಗಾರಿಕೆ ನಮ್ಮೆಲ್ಲರ ಮೇಲಿದೆ. ಅವುಗಳಲ್ಲಿ ಮೊದಲನೆಯದಾಗಿ ಸಂಸ್ಕಾರಯುತ ನಡೆ. ಹಿರಿಯರನ್ನು ಗೌರವಿಸಿ ಕಿರಿಯರನ್ನು ಪ್ರೀತಿಸುವುದು. ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು, ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು ಎಂಬಂತೆ ಹಿರಿಯರು ಸಮಾಜದ ಆಸ್ತಿ ಇದ್ದಂತೆ.
ಅವರನ್ನು ಪ್ರೀತಿಸುವುದು, ಗೌರವಿಸುವುದು ಇಂದು ನಮ್ಮ ಸಮಾಜದಲ್ಲಿ ಅತ್ಯಗತ್ಯವಾಗಿದೆ. ಇದೇ ಸಂದರ್ಭದಲ್ಲಿ ನಮ್ಮ ಅಜ್ಜಿ ಮನೆಯಲ್ಲಿ ನಡೆದಂತಹ ಒಂದು ಘಟನೆ ನೆನಪಿಗೆ ಬರುತ್ತದೆ. ಮೊನ್ನೆ ಒಂದು ಕಾರ್ಯಕ್ರಮದ ನಿಮಿತ್ತ ನಾನು ಅಜ್ಜಿ ಮನೆಗೆ ಹೋಗಿದ್ದೆ. ಅದೇ ದಿನ ಸಂಜೆ ಅಜ್ಜಿ ಕಾಲು ಜಾರಿ ಬಿದ್ದಿದ್ದರು. ಆಗ ನನ್ನ ತಂದೆ, "ನಿನಾದ ಚಂದ ಎಣ್ಣೆ ಹಚ್ಚುತ್ತಾನೆ, ಒಮ್ಮೆ ಹಚ್ಚು" ಎಂದು ನನ್ನಲ್ಲಿ ಹೇಳಿದಾಗ ನಾನು ಅವರ ಕಾಲಿಗೆ ಎಣ್ಣೆಯನ್ನು ಎರಡು ಮೂರು ಬಾರಿ ಹಚ್ಚಿದೆ. ನಂತರ ಕಾರ್ಯಕ್ರಮ ಮುಗಿಯುವಾಗ ಅಜ್ಜಿ, "ನಿನಾದ ಎಣ್ಣೆ ಹಚ್ಚಿದ್ದೇ ಹಚ್ಚಿದ್ದು, ನನ್ನ ಕಾಲು ನೋವು ಬಹಳ ಕಮ್ಮಿಯಾಯಿತು" ಎಂದು ಆಚೆ ಈಚೆ ಚೆನ್ನಾಗಿ ನಡೆದಾಡಿದರು. ಇಲ್ಲಿ ಅವರ ಕಾಲು ನೋವು ಎಷ್ಟು ಕಡಿಮೆಯಾಯಿತು ಇಲ್ಲವೋ ಗೊತ್ತಿಲ್ಲ, ಆದರೆ ಅವರ ಮನಸ್ಸು ಖುಷಿಪಟ್ಟು ಅವರ ಮನದ ನೋವು ಮಾತ್ರ ಕಡಿಮೆಯಾದದ್ದು ಸತ್ಯ. ಇದು ಸಣ್ಣ ಘಟನೆಯಾಗಿರಬಹುದು. ನಾವು ಸಣ್ಣದಿರುವಾಗ ಹಿರಿಯರು ಬಹಳ ಪ್ರೀತಿಯಿಂದ ಆರೈಕೆ ಮಾಡುತ್ತಾರೆ. ಅದೇ ಆರೈಕೆ ಅವರು ವಯಸ್ಸಿಗೆ ಬಂದಾಗ ಸಿಕ್ಕಿದರೆ ಅವರ ಹಾರೈಕೆ ಮತ್ತು ಆಶೀರ್ವಾದದ ಫಲದಿಂದ ಸುಸಂಸ್ಕೃತ ಸಮಾಜ ನಮ್ಮದಾಗುವುದರಲ್ಲಿ ಸಂಶಯವಿಲ್ಲ. ಹೀಗಾದರೆ ಬಹುಶಃ ಯಾವುದೇ ವೃದ್ಧಾಶ್ರಮಗಳು ಕಾಣಸಿಗಲು ಸಾಧ್ಯವಿಲ್ಲ. ಎರಡನೆಯದಾಗಿ ಸಹಕಾರ ಮತ್ತು ಸೇವಾ ಮನೋಭಾವನೆ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೆ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ಆತ್ಮೀಯರೇ, ಇತ್ತೀಚೆಗೆ ಇದೇ ನಮ್ಮ ಉರ್ವ ಪರಿಸರದಲ್ಲಿ ನಮ್ಮ ಮಂಗಳೂರಿಗೆ ಮಾತ್ರವಲ್ಲ, ದೇಶದ ನಾನಾ ಕಡೆ ಚಿರಪರಿಚಿತರಾಗಿರುವ ನಮ್ಮವರೇ ಆದ ನನ್ನ ಮಾವ ಗಣೇಶ್ ಕುಲಾಲ್ ಹಾಗೂ ಅತ್ತೆ ಯಶೋಧ ದಂಪತಿಗಳ 25ನೇ ವರ್ಷದ ವಿವಾಹ ವಾರ್ಷಿಕೋತ್ಸವ ಕಾರ್ಯಕ್ರಮವು ನಡೆಯಿತು. ನಾನು ಬಂದಿದ್ದೆ. ನನಗೆ ಬಹಳ ಖುಷಿಯಾಗಿ ನಾನು ನನ್ನ ಜೀವನದಲ್ಲಿ ಅನುಸರಿಸಿಕೊಳ್ಳಬಹುದು ಎನ್ನುವಂತಹ ಮಾದರಿ ಕಾರ್ಯಕ್ರಮ, ದೀನರಿಗೆ, ಬಡವರಿಗೆ, ದುರ್ಬಲ ವರ್ಗದವರಿಗೆ ಕಿಟ್ಟು ವಿತರಿಸುವ ಕಾರ್ಯಕ್ರಮ, ಅನಾಥಾಶ್ರಮದಲ್ಲಿ ಅನ್ನದಾನ ಕಾರ್ಯಕ್ರಮ, ನಮ್ಮಂತಹ ವಿದ್ಯಾರ್ಥಿಗಳಿಗೆ, ಯುವ ಜನಾಂಗಕ್ಕೆ ಪ್ರೇರಣೆ ನೀಡುವ ಇಂತಹ ಕಾರ್ಯಕ್ರಮಗಳು ನಮ್ಮ ಸಮಾಜದಲ್ಲಿ ನಡೆದರೆ ಮುಂದೆ ಸಮಾಜಕ್ಕಾಗಿ ನಾವೇನು ಮಾಡಬಹುದು ಎಂಬ ಪ್ರಶ್ನೆಗೆ ಸ್ಪಷ್ಟ ಉತ್ತರ ದೊರೆತಂತಾಗುತ್ತದೆ. ಪ್ರಕೃತಿ ಆರಾಧನೆ ಈ ನೆಲದ ರಾಜ ನಾಗದೇವರ ಆರಾಧನೆಯ ಮೂಲಕ ನಾಗಮನದಲ್ಲಿ ಆಗುತ್ತಿತ್ತು. ಆದರೆ ಇಂದು ಪ್ರಕೃತಿದತ್ತವಾದ ನಾಗವನವೇ ಅಳಿವಿನಂಚಿನಲ್ಲಿ ಇದೆ. ವಿದ್ಯಾವಂತರಾದ, ಬುದ್ಧಿವಂತರಾದ ನಾವೆಲ್ಲರೂ ಯೋಚಿಸಬೇಕಿದೆ. ನಾಗಾರಾಧನೆಯು ಪ್ರಕೃತಿ ದತ್ತವಾದ ನಾಗವನದಲ್ಲಿಯೇ ಆದರೆ ಪ್ರಕೃತಿಯು ಉಳಿದೀತು, ನಂಬಿಕೊಂಡಿರುವ ಜೀವ ಸಂಕುಲಗಳು ಉಳಿದೀತು. ಅನಕ್ಷರಸ್ಥ ಕಡು ಬಡತನದ ಮಹಿಳೆಯಾದ ಸಾಲು ಮರದ ತಿಮ್ಮಕ್ಕರವರಿಂದ ಸಾಲು ಸಾಲು ಮರಗಳು ಸಮಾಜಕ್ಕೆ ಕೊಡುಗೆಯಾಗಿ ನಿಂತಿದೆ ಎಂದಾದರೆ, ನಾವು ಮನಸ್ಸು ಮಾಡಿದರೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಶುದ್ಧ ಗಾಳಿ, ಪರಿಶುದ್ಧ ನೀರು, ಫಲವತ್ತಾದ ನೆಲ, ಸ್ವಚ್ಛ ಪರಿಸರ ನಮ್ಮೆಲ್ಲರ ಮೊದಲ ಆದ್ಯತೆಯಾಗಿ ಮುಂದಿನ ಪೀಳಿಗೆಗೆ ಕೊಡುಗೆಯಾಗಿ ಉಳಿಯುವಂತಾಗಲಿ.